ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 18/1/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ಪಿತಾಶ್ರೀಜಿನ ಪುಣ್ಯಸ್ಮೃತಿ ದಿನತಮಿತ್ತು ಬುಲ್ಪು the classed ಪನ್ರೆಗಾದ್ ಬಾಪ್ತಾದನ ಮಧುರ ಅಮೂಲ್ಯ ಮಹಾವಾಕ್ಯ. ಓಂ ಶಾಂತಿ. ಆತ್ಮಿಕ ಬಾಬಾ ಇತ್ತೆ ನಿಕ್ಲು ಜೋಕ್ಲೆರ್ದು ಆತ್ಮಿಕ ವಾರ್ತಾಲಾಪ ಮಲ್ತೊಂದುಲ್ಲೆರ್, ಶಿಕ್ಷಣ ಕೊರೊಂದುಲ್ಲೆರ್. ಟೀಚರ್ನ ಕರ್ತವ್ಯವಾದುಂಡು ಶಿಕ್ಷಣ ಕೊರ್ಪುನವು, ಬೊಕ್ಕ ಗುರುನ ಕರ್ತವ್ಯವಾದುಂಡು ಗುರಿನ ತೆರಿಪವನವು. ಗುರಿಯಾದುಂಡು ಮುಕ್ತಿ, ಜೀವನ್ಮುಕ್ತಿ. ಮುಕ್ತಿಗಾದ ನೆನಪುದ ಯಾತ್ರೆ ಮಸ್ತ್ ಅವಶ್ಯವಾದುಂಡು. ಬೊಕ್ಕ ಮುಕ್ತಿಗಾದ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಪವನವು ಅವಶ್ಯವಾದುಂಡು. ಇತ್ತೆ 84 ಚಕ್ರ ಪೂರ್ಣ ಆವೊಂದುಂಡು. ಇತ್ತೆ ವಾಪಸ್ ಇಲ್ಲಗ್ ಪೋಡಾಪುಂಡು. ತಮ್ಮ ಜೊತೆ ಇಂಚಿನ ಇಂಚಿನ ಪಾತೆರ್ನ ಹಿಡ್ದವರ ಮಲ್ಲ ಖುಷಿ ಬರ್ಪುಂಡು. ಬೊಕ್ಕ ಬೇತೆಕ್ಲೆಗ್ಲ ಖುಷಿಟ್ ಲೆತೊಂದು ಬರ್ಪೆರು. ಬೇತೆಕ್ಲ ಸಾದಿ ತೊಜ್ಪವನಂಚಿನ ದಯೆ ತೊಜ್ಪವಡಾಪುಂಡು. ತಮೋ ಪ್ರಧಾನೆರ್ದು ಸತೋ ಪ್ರಧಾನ ಆಪುನ ಸಾದಿ ಬಾಬಾ ನಿಕುಲು ಜೋಕ್ಲೆಗ್ ಪುಣ್ಯ ಬೊಕ್ಕ ಪಾಪದ ಗುಹ್ಯ ಗತಿನ್ ತೆರಿಪದೆರು. ಪುಣ್ಯ ದಾದಾದುಂಡು ಬೊಕ್ಕ ಪಾಪ ದಾದಾದುಂಡು ಮಾತೆರ್ದಲ ಮಲ್ಲ ಪುಣ್ಯವಾದುಂಡು. ಬಾಬಾನ ನೆನಪು ಮಲ್ಪುನವು ಬೊಕ್ಕ ಬೇತೆಕ್ಲೆಗ್ಲ ನೆನಪು ಕನಪುನವು, ಸೆಂಟರ್ ದೆಪ್ಪುನವು, ತನು ಮನ ಧನ ಬೇತೆಕ್ಲ ಸೇವೆಡ್ ಉಪಯೋಗ ಮಲ್ಪುಲೆ. ಇಂದು ಪುಣ್ಯವಾದುಂಡು. ಸಂಘದೋಷಡು ಬತ್ತದು ವ್ಯರ್ಥ ಚಿಂತನೆ ಪರಚಿಂತನೆಡು ತಮ್ಮ ಸಮಯ ವ್ಯರ್ಥ ಮಲ್ಪುನವು ಸಹ ಪಾಪವಾದುಂಡು. ಒಂಜಿ ವೇಳೆ ಒವ್ವೇ ಪುಣ್ಯ ಮಲ್ತೊಂದು ಮಲ್ತೊಂದು ಪಾಪನು ಮಲ್ತರಡ ಸಂಪಾದನೆ ಮಾತಲ ಸಮಾಪ್ತಿ ಆಪುಂಡು. ಇಂಚಿನ ಮಾತ ಪುಣ್ಯ ಮಲ್ತರಡ ಅವು ಮಾತಲ ಸಮಾಪ್ತಿಯಾದ ಬಿಡ್ಪುಂಡು, ಜಮಾ ಪುಣ್ಯತ ಬದಲಾದ ಬಿಡ್ಪುಂಡು. ಪಾಪ ಕರ್ಮದ ಶಿಕ್ಷೆ ಜ್ಞಾನಿತ್ವ ಆತ್ಮ ಜೋಕ್ಲಿಗ್ ನೂದು ಪಟ್ಟಾದುಂಡು. ದಯಪಂಡ ಸದ್ಗುರುವಿನ ನಿಂದಕ ಆದ್ ಬಿಡ್ಪೆರು. ಇಂದಕ್ಕಾದ್ ಬಾಬಾ ಶಿಕ್ಷಣ ಕೊರ್ಪೆರು. ಮಧುರ ಜೋಕುಲು ಏಪಲ ಪಾಪಕರ್ಮ ಮಲ್ಪೆರ ಬಲ್ಲಿ, ವಿಕಾರದ ಪೆಟ್ಟೆ ತಿನ್ಪುನಿರ್ದವರ ರಕ್ಷಣೆ ಮಲ್ತೊನ್ಲೆ. ಬಾಬಾಗ ಜೋಕುಲ ಮಿತ್ತು ಪ್ರೀತಿ ಉಂಡು, ಐಕ್ ದಯೆ ಬರ್ಪುಂಡು. ಬಾಬಾ ಅನುಭವ ತೆರಿಪವೆರು. ಏಪ ಏಕಾಂತಡು ಕುಲ್ನಗ ಸುರುಕು ವಿಶೇಷ ಜೋಕುಲು ನೆನಪು ಕನ ಬರ್ಪುಂಡು. ವಿದೇಶದ ಉಪ್ಪುಲೆ ಅತ್ತಂಡ ಒಲ್ಪನೆ ಉಪ್ಪುಲೆ ಒವ್ವೇ ಎಡ್ಡೆ ಸರ್ವಿಸ್ ಮಲ್ಪುನಂಚಿನ ಜೋಕುಲು ಶರೀರ ಬುಡಿಯೆರ್ಂದಿತ್ತಂಡ ಅಕ್ಲ ಆತ್ಮನುಲ ನೆನಪು ಮಲ್ಪುಲೆ. ಸರ್ಚ್ ಲೈಟ್ ಕೊರ್ಪೇರು. ಇದು ನಿಕುಲು ಜೋಕುಲು ತೆರಿಯೊಂದಾರು. ಮುಲ್ಪ ರಡ್ಡ್ ದೀಪಲುಂಡು, ರಡ್ಡ್ ದೀಪಲು ಒಟ್ಟಿಗೆ ಉಂಡು. ರಡ್ಡ್ ಜನ ಶಕ್ತಿಶಾಲಿ ಲೈಟ್ ಆದುಲ್ಲೆರು. ಬೊಲ್ಪುದ ಸಮಯ ಎಡ್ಡೆ ಆದುಂಡು.
ಮೀದ್ ಏಕಾಂತೊಡು ಪೋಡಾಪುಂಡು. ಉಲೈಡ್ ಖುಷಿತ ಮಸ್ತ್ ಉಪ್ಪೊಡಾಪುಂಡು. ಬೇಹದ್ದುದ ಬಾಬಾ ಕುಳುದು ಜೋಕ್ಲೆಗ್ ತೆರಿಪವೆರು ಮಧುರ ಜೋಕ್ಲೆ ನಿಕ್ಲೆನ ಆತ್ಮ ಅಂದು ತೆರಿದು ಯಾನ್ ಬಾಬನ ಬೊಕ್ಕ ತಮ್ಮ ಇಲ್ಲನು ನೆನಪು ಮಲ್ಪುಲೆ. ಜೋಕ್ಲೆ ಈ ನೆನಪುದ ಯಾತ್ರೆಯನ್ನು ಏಪಲ ಮರಪೊಡ್ಚಿ. ನೆನಪುರ್ಡೆ ನಿಕುಲು ಪಾವನಾಪರು. ಪಾವನಾವಂದೆ ನಿಕುಲು ವಾಪಸ್ ಇಲ್ಲಗ್ ಪೋಯರೆ ಸಾಧ್ಯ ಇಜ್ಜಿ. ಜ್ಞಾನ ಬೊಕ್ಕ ಯೋಗ ಮುಖ್ಯವಾದುಂಡು. ಬಾಬನ ಕೈತಲ್ ಇಂದುವೇ ಮಸ್ತ್ ಮಲ್ಲ ಖಜಾನೆಯಾದುಂಡು. ಇಂದೆನೆ ಜೋಕ್ಲೆ ಕೊರ್ಪೆರು. ಇಂದೆಟ್ ಯೋಗದ ಮಸ್ತ್ ಮಲ್ಲ ವಿಷಯವಾದುಂಡು. ಜೋಕುಲು ಎಡ್ಡೆ ರೀತಿ ನೆನಪು ಮಲ್ತರಡ ಬಾಬಲ ನೆನಪುರ್ದು ನೆನಪು ತಿಕ್ಕುಂಡು. ನೆನಪುರ್ದು ಜೋಕುಲು ಬಾಬನ ಸೆಳೆತ ಮಲ್ಪುವೆರು. ಪಿರವುಡುಪ್ಪುನಕುಲು ಶ್ರೇಷ್ಠ ಪದವಿಯನ್ನು ಪಡೆಯುವರು. ಐತ ಆಧಾರ ನೆನಪಾದುಂಡು. ಅಕುಲು ಪ್ರಯತ್ನ ಮಲ್ಪೆರು ಪನೊಡಾಪುಂಡು ಬಾಬಾ ದಯೆ ಮಲ್ಪುಲೆ ಕೃಪೆ ಮಲ್ಪುಲೆ. ಇಂದೆಟ್ ಮುಖ್ಯವಾದ ನೆನಪು ಬೋಡಾಪುಂಡು. ನೆನಪುರ್ದೆ ಕರೆಂಟ್ ತಿಕ್ಕೊಂದುಪ್ಪುಂಡು. ಇಂದೆರ್ದ್ ಆತ್ಮ ಆರೋಗ್ಯಶಾಲಿ ಆದುಪ್ಪುಂಡು, ಸಂಪನ್ನ ಆಪುಂಡು. ಒವ್ವೇ ಸಮಯ ಬಾಬಾಗ್ ಒವ್ವೇ ಬಾಲ್ಯದ ಕರೆಂಟ್ ಕೊರಡು ಪಂದಿತ್ತಂಡ ನಿದ್ರೆ ಬಲ್ತದು ಪೋಪುಂಡು. ಇಂಚಿನ ಬಾಲೆಗ್ ಶಕ್ತಿ ಕೊರಡು ಪನ್ಪುನ ಚಿಂತೆ ಉಪ್ಪುಂಡು. ನಿಕುಲು ತೆರಿಯೊಂದು ಶಕ್ತಿ ತಿಕ್ಕುನೆರ್ದವರ ಆಯಸ್ಸು ಜಾಸ್ತಿ ಆಪುಂಡು. ಸದಾ ಆರೋಗ್ಯವಂತ ಆದುಪ್ಪೆರು. ಬೇತೆಕಲೆಗ್ ಶಕ್ತಿ ಕೊರಡು ಪಂದಿತ್ತಂಡ ರಾತ್ರಿ ಸಹ ಲಕ್ಕಲೆ. ಜೋಕುಲೆಗ್ ತೆರಿಪದೆರು ಬೊಲ್ಪುಗು ಲಕ್ಕದು ಏತ್ ಬಾಬನ ನೆನಪು ಮಲ್ಪೊರೋ ಆತ್ ಆಕರ್ಷಿತ ಆದುಪ್ಪುಂಡು. ಬಾಬಲ ಸರ್ಚ್ ಲೈಟ್ ಕೊರ್ಪೆರು. ಆತ್ಮನು ನೆನಪು ಮಲ್ಪುನವು ಅರ್ಥಾತ್ ಸರ್ಚ್ ಲೈಟ್ ಕೊರ್ಪುನವು. ಇಂದೆನ್ ಕೃಪೆ ಪಂದು ಪನ್ಲೆ, ಆಶೀರ್ವಾದ ಪಂದು ಪನ್ಲೆ. ನಿಕುಲು ಜೋಕುಲು ತೆರಿಯೊಂದರ ಇಂದು ಅನಾದಿ ಮಲ್ತದ ಮಲ್ತಿನಂಚಿನ ಡ್ರಾಮಾ ಆದುಂಡು. ಇಂದು ಸೋಲು ಗೆಲುದ ಗೊಬ್ಬು ಆದುಂಡು. ಎಂಚಿನವೋ ಅವು ಸರಿಯಾದುಂಡು, ಎಂಚಿನ ಆಪುಂಡೋ ಅವು ಸರಿಯಾದುಪ್ಪುಂಡು. ರಚಯಿತಗ್ ಡ್ರಾಮಾ ಅವಶ್ಯ ಇಷ್ಟ ಆದುಪ್ಪುಂಡತ್ತೆ. ಆಯ್ನೆರ್ದವರ ರಚಯಿತನ ಜೋಕುಲೆಗ್ಲ ಇಷ್ಟ ಆದುಪ್ಪುಂಡು. ಈ ಡ್ರಾಮುಡು ಬಾಬಾ ಒಂಜೇ ಸರಿ ಜೋಕುಲ್ನ ಕೈತಲ್ ಜೋಕುಲು ಸೇವೆನು ಮಲ್ಪೆರೆ ಹೃದಯರ್ದು ಪ್ರೇಮರ್ದು ಮಲ್ಪೆರೆ ಬರ್ಪೆರು. ಬಾಬಾಗಂತೂ ಮಾತ ಜೋಕುಲು ಪ್ರಿಯ ಆದುಲ್ಲೆರು. ನಿಕುಲು ತೆರಿಯೊಂದರ ಸತ್ಯಯುಗೊಟ್ಲ ಮಾತೆರ್ಲ ಒರಿಯ ಕೊರಿಯನು ಮಸ್ತ್ ಪ್ರೀತಿ ಮಲ್ಪುವೆರು. ಪ್ರಾಣಿರ್ಲ ಪ್ರೀತಿ ಇಪ್ಪುಂಡು. ಪರಸ್ಪರ ಪ್ರೀತಿ ಇಜ್ಜಂದೆ ಇಪ್ಪುನಂಚಿನ ಪ್ರಾಣಿಲೆಗ್ ಒವ್ವೇ ಇಜ್ಜಿ. ನಿಕುಲು ಜೋಕುಲು ಮುಲ್ಪ ಮಸ್ತ್ ಪ್ರೀತಿ ಮಲ್ಪುವೆರು. ಮುಲ್ಪ ಆಪರಂದಿತ್ತಂಡ ಸಂಸ್ಕಾರ ವಿನಾಶಿಯಾದ ಬುಡ್ಪುಂಡು. ಬಾಬಾ ಪನ್ಪೆರು ಕಲ್ಪದ ಸುರುತ್ತಂಚ ಕುಡ ಪ್ರಿಯಾದ ಮಲ್ಪೆರೆ ಬೈದೆ. ಏಪಾಂಡಲ ಒವ್ವೇ ಜೋಕುಲ್ನ ಕೋಪದ ಶಬ್ದ ಕೇನ್ನಗ ಬಾಬಾ ಶಿಕ್ಷಣ ಕೊರ್ಪೆರು. ಜೋಕುಲೆ ಕೋಪ ಮಲ್ಪುನವು ಸರಿ ಇತ್ತು. ಇಂದೆರ್ದು ನಿಕುಲು ಸಹ ದುಃಖಿಯಾದುಪ್ಪರು, ಬೇತೆಕ್ಲೆಗ್ಲ ದುಃಖಿಯಾದ ಮಲ್ಪರು. ಬಾಬಾ ಸದಾಕಾಲದ ಸುಖ ಕೊರ್ಪುನಂಚಿನಾರಾದುಲ್ಲೆರು. ಆಯ್ನೆರ್ದವರ ಜೋಕುಲು ಸಹ ಬಾಬನ ಸಮಾನ ಆವಡಾಪುಂಡು. ಒರಿಯನೊರಿ ಏಪಲ ದುಃಖನು ಕೊರ್ರೆ ಬಲ್ಲಿ. ಮಸ್ತ್ ಮಸ್ತ್ ಪ್ರಿಯ ಆದುಪ್ಪೊಡಾಪುಂಡು. ಪ್ರಿಯ ಬಾಬನ ಮಸ್ತ್ ಪ್ರೀತಿರ್ದು ನೆನಪು ಮಲ್ತರಡ ತಮ್ಮ ಕಲ್ಯಾಣ ಬೇತೆಕ್ಲೆನ ಕಲ್ಯಾಣಲ ಆಪುಂಡು.
ಇತ್ತೆ ವಿಶ್ವದ ಮಾಲೀಕ ನಿಕಲ್ನ ಕೈತಲ್ ಅತಿಥಿಯಾದ್ ಬೈದೆರ್. ನಿಕುಲು ಜೋಕುಲ್ನ ಸಹಯೋಗರ್ದೆ ವಿಶ್ವದ ಕಲ್ಯಾಣ ಆವಡಾಪುಂಡು. ಎಂಚ ನಿಕುಲು ಆತ್ಮಿಕ ಜೋಕುಲೆಗ್ ಬಾಬಾ ಮಸ್ತ್ ಪ್ರಿಯ ಆದುಪ್ಪೆರ್, ಅಂಚನೆ ಬಾಬಾಗ್ಲ ನಿಕುಲು ಆತ್ಮಿಕ ಜೋಕುಲು ಮಸ್ತ್ ಪ್ರಿಯಾದುಲ್ಲರು. ದೇಪಂಡ ನಿಕುಲೇ ಶ್ರೀಮತದ ಮಿತ್ತ್ ಇಡೀ ವಿಶ್ವದ ಕಲ್ಯಾಣ ಮಲ್ಪುನಕುಲಾದುಲ್ಲರು. ಇತ್ತೆ ನಿಕುಲು ಮುಲ್ಪ ಈಶ್ವರ್ಯ ಪರಿವಾರಡು ಕುಲ್ದರು, ಬಾಬಾ ಎದುರುಡು ಕುಲ್ದೆರು. ನಿಕುಲೆರ್ದೆ ತಿನ್ಪೆ ಪಂಡ ಇರೆರ್ದೆ ತಿನ್ಪೆ, ಈರ್ನ ಜೊತೆ ಕುಲ್ವೆ. ನಿಕುಲು ತೆರಿಯೊಂದರು ಶಿವ ಬಾಬಾ ಬೆರಡ ಬತ್ತದ ಪನ್ಪೆರು, ಮಧುರ ಜೋಕುಲೆ ದೇಹ ಸಹಿತ ದೇಹದ ಮಾತ ಸಂಬಂಧನು ಮರೆತದ ಎನ ನೋರಿಯನ ನೆನಪು ಮಲ್ಪುಲೆ. ಇಂದು ಅಂತಿಮ ಜನ್ಮ ಆದುಂಡು, ಇಂದು ಪರತ್ ಜನ್ಮ ಆದುಂಡು. ಪರತ್ ದೇಹ ಸಮಾಪ್ತಿಯಾದ ಬುಡ್ಪುಂಡು. ನಿಕುಲು ಸಹಿತಡ ಇಡೀ ಪ್ರಪಂಚನೇ ಸೈತಿಲೆಕ ಪಂದ್ ಹೇಳಿಕೆ ಉಂಡು. ಪುರುಷಾರ್ಥಗಾದ ಒಂತೆನೆ ಸಂಗಮದ ಸಮಯ ಉಂಡು. ಜೋಕುಲು ಕೇನುವೆರು, ಬಾಬಾ ಈ ವಿದ್ಯೆ ಓಡಿ ಮುಟ್ಟಗ್ ನಡಪುಂಡು, ಓಡೆ ಮುಟ್ಟಗ್ ದೈವಿ ರಾಜಧಾನಿ ಸ್ಥಾಪನೆಯಾದ ಪೂಜೆ ಅಡೆ ಮುಟ್ಟಗ್ ತೆರಿಪೊಂದುಪ್ಪೆರು. ಐದು ಬೊಕ್ಕ ಪೊಸ ಪ್ರಪಂಚದ ವರ್ಗೀಕರಣ ಆದುಪ್ಪುಂಡು. ಬಾಬಾ ಏತ್ ನಿರಹಂಕಾರಿಯಾದ ನಿಕುಲು ಜೋಕುಲ ಸೇವೆಯನ್ನು ಮಲ್ತೊಂದುಲ್ಲೆರು. ನಿಕುಲು ಜೋಕುಲ ಸಹ ಈತ ಸೇವೆಯನ್ನು ಮಲ್ಪೊಡಾಪುಂಡು, ಶ್ರೀಮತದ ಮಿತ್ತ ನಡಪೊಡಾಪುಂಡು. ಒಲ್ಪ ತಮ್ಮ ಮತ ತೋಜುಂಡು ಅಪಗ ಅದೃಷ್ಟಗೂ ಗೆರೆ ಪಾಡುವೆರು. ನಿಕುಲು ಬ್ರಾಹ್ಮಣರು ಈಶ್ವರಿಯ ಸಂತಾನ ಆದುಲ್ಲರು. ಬ್ರಾಹ್ಮಣನ ಜೋಕುಲು ಸಹೋದರ ಸಹೋದರಿಯಾದುಲ್ಲೆರು, ಈಶ್ವರಿಯ ಪುಲ್ಯಲ್ಲಾದುಲ್ಲೆರು. ಅಕ್ಲೆರ್ದ ಆಸ್ತಿ ದೆತೊನೊಂದುಲ್ಲೆರು. ಏತ್ ಪುರುಷಾರ್ಥ ಮಲ್ಪೆರು ಆತ್ ಪದವಿ ಪಡೆಪೆರು. ಇಂದೆಟ್ ಸಾಕ್ಷಿಯಾಪುನ ಮಸ್ತ್ ಅಭ್ಯಾಸ ಬೋಡು. ಬಾಬನ ಸುರುತ ಆದೇಶವಾದುಂಡು ಅಶರೀರಿ ಭವ, ದೇಹಿ ಅಭಿಮಾನಿ ಭವ. ನಿಕ್ಲೆನ ಆತ್ಮ ಬಂದು ತೇರಿದು ಯಾನು ಬಾಬನ ನೆನಪು ಮಲ್ಪುಲೆ. ಅಪಗನೆ ವಾ ಪಾಪ ಉಂಡು ಅವು ಬುರ್ದು ಪೋಪುನು, ಸತ್ಯ ಬಂಗಾರ ಆದ್ ಬುಡ್ಪರು. ನಿಕುಲು ಜೋಕುಲು ಅಧಿಕಾರೊರ್ದು ಪನೊಲಿ, ಬಾಬಾ ಓ ಮಧುರ ಬಾಬಾ ಈರು ಎನ್ನ ತನ್ನ ಸ್ವಂತ ಅದು ಮಲ್ತೊಂದು ಮಾತೆಲ್ಲ ಆಸ್ತಿಡು ಕೊರಿಯರು. ಈ ಆಸ್ತಿನ ಏರು ದೆತೊಂಡ್ರೆಲ್ಲ ಸಾಧ್ಯ ಇಜ್ಜಿ. ಆತ್ ನಿಕುಲು ಜೋಕುಲೆಗ್ ನಶೆ ಉಪ್ಪುಂಡು. ನಿಕುಲೇ ಮಾತೆರೆಗ್ಲ ಮುಕ್ತಿ ಜೀವನ್ ಮುಕ್ತಿದ ಸಾದಿ ತೋರ್ಪಂಚಿನ ಲೈಟ್ ಹೌಸ್ ಆದುಲ್ಲರು. ಲಕ್ಕೊಂದು ಕುಲ್ಲೊಂದು ನಡತೊಂದು ತಿರ್ಗೊಂದು ನಿಕುಲು ಲೈಟ್ ಹೌಸ್ ಆಲೆ. ಬಾಬಾ ಪನ್ಪೆರು, ಜೋಕುಲು ಇತ್ತೆ ಸಮಯ ಮಸ್ತ್ ಕಡಿಮೆ ಉಂಡು, ಗಾಯನಲ ಉಂಡು. ಒಂಜಿ ಗಳಿಗೆ ಅರ್ಧ ಗಳಿಗೆ ಏತ್ ಆಪುಂಡು ಒರಿ ಬಾಬನು ನೆನಪು ಮಲ್ಪೆರೆ ಸುರು ಮಲ್ಪುಲೆ. ಬೊಕ ಚಾರ್ಟ್ ಜಾಸ್ತಿ ಮಲ್ತೊಂದುಪ್ಪುಲೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳಿದು ಪೋದು ತಿರ್ಗು ತಿಕ್ಕಿನಂಚಿನ ಅದೃಷ್ಟ ಬೊಕ ಪ್ರಿಯ ಜ್ಞಾನ ನಕ್ಷತ್ರಲೆಗ್ ಮಾತಾ ಪಿತಾ ಬಾಪ್ತಾದನ ಹೃದಯರ್ದು ಪ್ರೇಮರ್ದು ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ ನಮಸ್ತೆ ನಮಸ್ತೆ ನಮಸ್ತೆ. ಅವ್ಯಕ್ತ ಮಹಾವಾಕ್ಯ ನಿರಂತರ ಯೋಗಿಯಾಲೆ.
ಎಂಚ ಒಂಜಿ ಸೆಕೆಂಡ್ ಸ್ವಿಚ್ ಆನ್ ಬೊಕ್ಕ ಆಫ್ ಮಲ್ಪೊಡಾಪುಂಡು ಅಂಚನೆ ಒಂಜಿ ಸೆಕೆಂಡ್ ಶರೀರದ ಆಧಾರ ದೆತೊನ್ಲೆ ಬೊಕ್ಕ ಕುಡೊಂಜಿ ಸೆಕೆಂಡ್ ಶರೀರದ ದೂರ ಅಶರೀರಿ ಸ್ಥಿತಿಡ್ ಸ್ಥಿತಾಲೆ. ಇತ್ತೆ ಇತ್ತೆ ಶರೀರದ ಬಲೆ ಐದು ಬೊಕ್ಕ ಇತ್ತೆ ಇತ್ತೆ ಅಶರೀರಿಯಾದ್ ಬುಡ್ಲೆ. ಇಂದೆತ ಅಭ್ಯಾಸ ಮಲ್ಪೊಡಾಪುಂಡು. ಇಂದೆಕ್ ಕರ್ಮಾತೀತ ಅವಸ್ಥೆ ಪಂದ್ ಪನೊಡಾಪುಂಡು. ಎಂಚ ಒವ್ವೇ ವಸ್ತ್ರ ಧಾರಣೆ ಮಲ್ತುದು ಅತ್ತಂಡ ಮಲ್ಪಂದೆ ಇಪ್ಪೊಲೆ ತಮ್ಮ ಕೈಟುಂಡು ಅವಶ್ಯಕತೆ ಉಂಡು ಪಂಡ ಧಾರಣೆ ಮಲ್ಪುಲೆ, ಅವಶ್ಯಕತೆ ಇಜ್ಜಿ ಪಂದಿತ್ತುಂಡ ದೆತ್ತು ಬುಡ್ಪ. ಇಂಚಿನ ಅನುಭವ ಈ ಶರೀರದ ರೂಪಿ ವಸ್ತ್ರವನ್ನು ಧಾರಣೆ ಮಲ್ಪುನವು ಬೊಕ್ಕ ದೆತ್ತೊನ್ನೆಟ್ಟು ಇಪ್ಪಡು. ಕರ್ಮ ಮಲ್ತೊಂದು ಇಂಚಿನ ಅನುಭವ ಮಲ್ಪೊಡು. ಎಂಚ ಒವ್ವೇ ವಸ್ತ್ರನು ಧಾರಣೆ ಮಲ್ತೊಂದುಲ್ಲ ಕಾರ್ಯ ಪೂರ್ಣ ಆಂಡ್ ಬೊಕ್ಕ ವಸ್ತ್ರೊರ್ದು ಭಿನ್ನ ಆದ್ ಬುಡಿಯ. ಶರೀರ ಬೊಕ್ಕ ಆತ್ಮ ರಡ್ಡು ಭಿನ್ನತನ ನಡತೊಂದು ತಿರ್ಗೊಂದು ಅನುಭವ ಆವೊಡು. ಎಂಚ ಅಭ್ಯಾಸವಾದ್ ಬುಡ್ಪುನತ್ತೆ. ಆಂಡ ಈ ಅಭ್ಯಾಸ ಏರೆಗಾಪುಂಡು? ಏರು ಶರೀರದ ಜೊತೆ ಅತ್ತಂಡ ದೇಹ ಶರೀರದ ಸಂಬಂಧಡು ಇಂಚಿನ ಮಾತ ಪಾತ್ರಲುಂಡು. ಶರೀರದ ಪ್ರಪಂಚಡು ಸಂಬಂಧ ಅತ್ತಂಡ ಮಸ್ತ್ ವಸ್ತುಲು ಉಪ್ಪುಂಡು. ಐರ್ದ್ ಭಿನ್ನಾದ್ ಒವ್ವೇ ಆಕರ್ಷಣೆ ಇಜ್ಜಂದೆ ಇಜ್ಜಿ ಪನ್ನಗ ಭಿನ್ನ ಆಯೆರೆ ಸಾಧ್ಯ. ಒಂಜಿ ವೇಳೆ ಸೂಕ್ಷ್ಮ ಸಂಕಲ್ಪೊಡ್ಲ ಹಗುರತನ ಇಜ್ಜಿ ಆಕರ್ಷಣೆ ಇಜ್ಜಿ ಪನ್ನಗ ಭಿನ್ನತನದ ಅನುಭವ ಆಯೆರೆ ಸಾಧ್ಯ ಇಜ್ಜಿ. ಪ್ರತಿಯೊಂಜಿ ಒರ್ಲ ಇತ್ತೆ ಈ ಅಭ್ಯಾಸ ಮಲ್ಪೊಡು. ಸಂಪೂರ್ಣ ಭಿನ್ನತನದ ಅನುಭವ ಆವೊಡು. ಈ ಸ್ಟೇಜ್ದ ಮಿತ್ತೆ ಉಪ್ಪುನೆರ್ದವರ ಬೇತೆ ಆತ್ಮಲೆಗ್ ನಿಕ್ಲೆರ್ದ್ ಭಿನ್ನತನದ ಅನುಭವ ಆವೊಡು. ಐನ ಅನುಭವ ಮಲ್ಪೆರ್. ಎಂಚ ಯೋಗಡು ಕುಲ್ಲುನ ಸಮಯ ಕೆಲ ಆತ್ಮಲೆಗ್ ಅನುಭವ ಆವೊಂದುಪ್ಪುಂಡತೆ. ಈ ಡ್ರಿಲ್ ಮಲ್ಪವನಾರು ಭಿನ್ನ ಸ್ಥಿತಿಟುಲ್ಲೆರ್. ಇಂಚಿನ ನಡತೊಂದು ತಿರ್ಗೊಂದು ಪರಿಸ್ಥಾನದ ಸಾಕ್ಷಾತ್ಕಾರ ಆಪುಂಡು. ಮುಲ್ಪ ಕುಲ್ದಿನಲ್ಪನೆ ಮಸ್ತ್ ಆತ್ಮಲೆಗ್ ಏರ್ ಮಾತ ನಿಕ್ಲ್ನ ಸತ್ಯಯುಗಿ ಪರಿವಾರಡು ಕೈತಲ್ ಬರ್ಪುನಕುಲುಲ್ಲೆರ್ ಅಕ್ಲೆಗ್ ನಿಕ್ಲ್ನ ಪರಿಸ್ತ ರೂಪ ಭವಿಷ್ಯ ರಾಜ್ಯ ಪದವಿ ರಡ್ಡು ಒಟ್ಟಿಗೆ ಸಾಕ್ಷಾತ್ಕಾರ ಆವಡ್. ಎಂಚ ಸುರುಟು ಬ್ರಹ್ಮಡ ಸಂಪೂರ್ಣ ಸ್ವರೂಪ ಬೊಕ್ಕ ಶ್ರೀಕೃಷ್ಣನ ರಡ್ಡು ಜೊತೆ ಜೊತೆ ಸಾಕ್ಷಾತ್ಕಾರ ಮಲ್ತೊಂದಿತ್ತೆರ್. ಅಂಚನೆ ಇತ್ತೆ ಅಕ್ಲೆಗ್ ನಿಕಲ್ನ ಡಬಲ್ ರೂಪದ ಸಾಕ್ಷಾತ್ಕಾರ ಆಪುಂಡು. ಎಂಚ ನಂಬರ್ ವಾರ್ ಈ ಭಿನ್ನ ಸ್ಟೇಜ್ಡ್ ಬರೊಂದೇ ನಿಕುಲೆಗ್ಲ ಸಹ ಈ ಡಬಲ್ ಸಾಕ್ಷಾತ್ಕಾರ ಆಪುಂಡು. ಇತ್ತೆ ಇಂದು ಪೂರ್ಣ ಅಭ್ಯಾಸ ಆದ್ ಬುಡಿಯರ್ಡ ಮುಲ್ಪ ಅಲ್ಪೊರ್ದು ಇಂದುವೇ ಸಮಾಚಾರ ಬರ್ರೆ ಸುರು ಆದ್ ಬುಡ್ಪುಂಡು. ಎಂಚ ಸುರುಟು ಇಲ್ಲಲ್ ಕುಲ್ದಿತ್ತಿಲಕನೆ ಮಸ್ತ್ ಕೈತಲ್ ಬರ್ಪುನ ಅಂಚಿನ ಆತ್ಮರೆಗ್ ಸಾಕ್ಷಾತ್ಕಾರ ಆಪುನತೆ. ಅಂಚನೆ ಇತ್ತೆಲ ಸಹ ಸಾಕ್ಷಾತ್ಕಾರ ಆಪುಂಡು. ಮುಲ್ಪ ಕುಲ್ದಿತ್ತಿಂಡಲ ಬೇಹದ್ದ್ ನಿಕಲ್ನ ಸೂಕ್ಷ್ಮ ಸ್ವರೂಪ ಸೇವೆ ಮಲ್ಪುಂಡು. ಸಾಕಾರಡು ಮಾತೆರ್ಲ ಉದಾಹರಣೆ ಅಂತೂ ತೂವೊಂದುಲ್ಲರ್. ಮಾತ ಪಾತೆರಲು ನಂಬರ್ ವಾರ್ ಡ್ರಾಮಾ ಅನುಸಾರ ಆದುಂಡು. ಏತೇತ್ ಸ್ವಯಂ ಆಕಾರಿ ಪರಿಸ್ಥೆ ಸ್ವರೂಪಡುಪ್ಪರು ಆತ್ ನಿಕಲ್ನ ಪರಿಸ್ತ ರೂಪ ಸರ್ವಿಸ್ ಮಲ್ಪುಂಡು. ಆತ್ಮಗಿಡಿ ವಿಶ್ವನು ಚಕ್ರ ಪಾಡ್ರೆ ಏತ್ ಸಮಯ ಪತ್ತುಂಡು. ಇತ್ತೆ ನಿಕಲ್ನ ಸೂಕ್ಷ್ಮ ಸ್ವರೂಪಲ ಸಹ ಸರ್ವಿಸ್ ಮಲ್ಪುನೆಟ್ಟು ಮಲ್ಪುಂಡು. ಆಂಡ ಆ ಭಿನ್ನ ಸ್ಥಿತಿಟ್ ಉಪ್ಪರು ಸ್ವಯಂ ಪರಿಸ್ತ ರೂಪಡು ಸ್ಥಿತಾಪನಕುಲು ಸುರುಟು ಮಾತರ್ಲ ಸಾಕ್ಷಾತ್ಕಾರ ಆಪುಂಡು. ಪರಿಸ್ತ ರೂಪಡು ಸಂಪೂರ್ಣ ಸ್ಟೇಜ್ ಬೊಕ್ಕ ಪುರುಷಾರ್ಥಿ ಸ್ಥಿತಿ ರಡ್ಡು ಬೇತೆ ಬೇತೆ ಸಾಕ್ಷಾತ್ಕಾರ ಹೊಂದಿತ್ತುಂಡು.
ಎಂಚ ಸಾಕಾರ ಬ್ರಹ್ಮ ಬೊಕ್ಕ ಸಂಪೂರ್ಣ ಬ್ರಹ್ಮನ ಬೇತೆ ಬೇತೆ ಅಲಂಕಾರ ಆವೊಂದಿತ್ತುಂಡು. ಅಂಚನೆ ವಿಶೇಷ ಜೋಕುಲ್ನ ಸಾಕ್ಷಾತ್ಕಾರ ಆಪುಂಡು. ಹಂಗಾಮವಾಯಿನಗ ಸಾಕಾರ ಶರೀರದ ಮೂಲಕ ಎಂಚಿನ ಮಲ್ಪೆರೆ ಸಾಧ್ಯ ಇಜ್ಜಿ. ಬೊಕ್ಕ ಪ್ರಭಾವಲ ಈ ಸರ್ವಿಸ್ರ್ದ್ ಆಪುಂಡು. ಎಂಚ ಸುರುರ್ದುಲ ಸಾಕ್ಷಾತ್ಕಾರೊಡ್ದೇ ಸುರು ಆಂಡತ್ತೆ ಅತ್ತಂಡ ಪ್ರಭಾವ ಆಂಡತ್ತೆ. ಪರೋಕ್ಷ ಅಪರೋಕ್ಷ ಅನುಭವ ಪ್ರಭಾವ ಬೂರ್ಂಡು. ಅಂಚನೆ ಅಂತ್ಯೊಡ್ಲ ಇಂದುವೆ ಸರ್ವಿಸ್ ಆವೊಂದುಂಡು. ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ನಿಕಲ್ನನೆ ಆಪುಂಡು. ಇತ್ತೆ ಶಕ್ತಿಯರನ್ನು ಲೆಪ್ಪುನವು ಶುರುವಾಪುಂಡು. ಇತ್ತೆ ಪರಮಾತ್ಮನ ಕಡಿಮೆ ಲೆಪ್ಪೆರು, ಶಕ್ತಿಯರ್ನ ಆ ಲೆಪ್ಪು ತೀವ್ರವಾದ ಶುರುವಾಪುಂಡು. ಇಂಚಿನ ಅಭ್ಯಾಸನು ಮಧ್ಯ ಮಧ್ಯಡು ಮಲ್ಪೊಡು. ಅಭ್ಯಾಸ ಆನಗ ಮಸ್ತ್ ಖುಷಿ ಅತ್ತಂಡ ಆನಂದ ಆಪುಂಡು. ಒಂಜಿ ಸೆಕೆಂಡ್ ಆತ್ಮ ಶರೀರದ ಭಿನ್ನ ಆದ್ ಬುಡ್ಪುಂಡು, ಅಭ್ಯಾಸ ಆದ್ ಬುಡ್ಪುಂಡು. ಇತ್ತೆ ಇಂದುವೆ ಪುರುಷಾರ್ಥನು ಮಲ್ಪೊಡು. ವರ್ತಮಾನ ಸಮಯ ಮನನ ಶಕ್ತಿರ್ದ ಆತ್ಮಡು ಸರ್ವಶಕ್ತಿನ ಜಿಂಜವನ ಅವಶ್ಯಕತೆ ಉಂಡು. ಅಪಗ ಮಗ್ನ ಅವಸ್ಥೆ ಉಪ್ಪುಂಡು. ಬೊಕ್ಕ ವಿಘ್ನ ರೂಪ ವಿಘ್ನ ದೂರಾದ್ ಪೋಪುಂಡು. ವಿಘ್ನದ ಅಲೆಕುಲು ಬನ್ನಗ ಆತ್ಮೀಯತೆ ಪಂಡ ಒತ್ತಡ ಅತ್ತಂಡ ಶಕ್ತಿ ಕಡಿಮೆಯಾದ್ ಬುಡ್ಪುಂಡು. ವರ್ತಮಾನ ಸಮಯ ಶಿವರಾತ್ರಿದ ಸರ್ವಿಸ್ ಅಂಚ ಸುರುಕು ಸ್ವಯಂಡು ಶಕ್ತಿ ಜಿಂಜವನ ಪೇಷನ್ಸ್ ಬೋಡಾಪುಂಡು. ಯೋಗದ ಪಂಡ ಪ್ರೋಗ್ರಾಮುನು ದೀಪರಾಂಡ ಯೋಗದ ಮೂಲಕ ಶಕ್ತಿದ ಅನುಭವ ಮಲ್ಪುನವು ಮಲ್ಪವನವು. ಇತ್ತೆ ಇಂಚಿನ ಕ್ಲಾಸ್ದ ಅವಶ್ಯಕತೆ ಉಂಡು. ಪ್ರಾಕ್ಟಿಕಲ್ ತಮ್ಮ ಬಲತ ಆಧಾರರ್ದು ಬೇತಕ್ಲೆಗ್ ಬಲ ಕೊರೊಡಾಪುಂಡು. ಕೇವಲ ಪಿದೈದ ಸರ್ವಿಸ್ ಪ್ಲಾನ್ ಬಗ್ಗೆ ಯೋಚನೆ ಮಲ್ಪೊಚ್ಚಿ, ಸಂಪೂರ್ಣ ದೃಷ್ಟಿ ಮಾತ ಕಡೆ ಬೋಡಾಪುಂಡು. ಏರು ನಿಮಿತ್ತ ಆದುಲ್ಲೆರ್ ಅಕ್ಲೆನ ಮಿತ್ತ್ ಕಠಿಣ ದೃಷ್ಟಿ ದೀವೊಡಾಪುಂಡು. ಸಮಯ ಕೊರ್ದು ಬಲಹೀನತೆನ ಸಮಾಪ್ತಿ ಮಲ್ಪೊಡಾಪುಂಡು. ಎಂಚ ಸಾಕಾರ ರೂಪನು ತೂತರು ಒವ್ವೆ ಇಂಚಿನ ಅಲೆತ ಸಮಯ ಉಪ್ಪುನಗ ದಿನ ರಾತ್ರಿ ಸಕಾಸ ಕೊರ್ಪುನ ವಿಶೇಷ ಸರ್ವಿಸ್ ವಿಶೇಷ ಪ್ಲಾನ್ ನಡತೊಂದಿತ್ತುಂಡು. ನಿರ್ಬಲ ಆತ್ಮಗು ಬಲ ಜಿಂಜವನ ವಿಶೇಷ ಗಮನ ಇತ್ತುಂಡು. ಒವು ಮಸ್ತ್ ಆತ್ಮಗು ಅನುಭವ ಆವೊಂದಿತ್ತುಂಡು. ರಾತ್ರಿ ರಾತ್ರಿ ಸಮಯ ದೆತ್ತದು ಆತ್ಮಗು ಸಕಾಸ ಜಿಂಜವನ ಸರ್ವಿಸ್ ನಡತೊಂದಿತ್ತುಂಡು. ಇತ್ತೆ ವಿಶೇಷ ಸಕಾಸ ಕೊರ್ಪುನ ಸರ್ವಿಸ್ ಮಲ್ಪೊಡಾಪುಂಡು. ಲೈಟ್ ಹೌಸ್ ಮೈಟ್ ಹೌಸ್ ಆಲೆ ಈ ಸೇವೆಯನ್ನು ವಿಶೇಷವಾದ ಮಲ್ಪೊಡು. ಅಪಗ ನಾಲ್ ಕಡೆ ಲೈಟ್ ಮೈಟ್ದ ಪ್ರಭಾವ ಪರಡುಂಡು. ಇತ್ತೆ ಇಂದು ಅವಶ್ಯವಾದ ಉಂಡು. ಎಂಚ ಏರಾಂಡಲ ಸಾಹುಕಾರರಿತ್ತೆರಡ ತಮ್ಮ ಕೈತಲ್ದ ಸಂಬಂಧಿಕರು ಸಹಾಯ ಮಲ್ತದು ಅಕ್ಲೆನ್ ಶ್ರೇಷ್ಠಾದ್ ಮಲ್ಪುವೆರು. ಅಂಚನೆ ವರ್ತಮಾನ ಸಮಯ ಏರು ಮಾತ ಬಲಹೀನ ಆತ್ಮ ಸಂಬಂಧ ಸಂಪರ್ಕಡುಲ್ಲೆರ್ ಅಕ್ಲೆಗ್ ವಿಶೇಷ ಸಕಾಸ ಕೊರೊಡಾಪುಂಡು. ಎಡ್ಡೆ ವಿಷಯ.
ವರದಾನ. ಸಾವಿರಾರು ಭುಜ ಇತ್ತಿನ ಬ್ರಹ್ಮ ಬಾಬನ ಜೊತೆನು ನಿರಂತರ ಅನುಭವ ಮಲ್ಪುನಂಚಿನ ಸತ್ಯ ಸ್ನೇಹಿ ಭವ. ವರ್ತಮಾನ ಸಮಯ ಸಾವಿರಾರು ಭುಜ ಇತ್ತಿನ ಬ್ರಹ್ಮ ಬಾಬನ ರೂಪದ ಪಾತ್ರ ನಡತೊಂದುಂಡು. ಎಂಚ ಆತ್ಮ ಇಜ್ಜಂದೆ ಭುಜ ಎಂಚಿನ ಮಲ್ಪೆರಲ ಸಾಧ್ಯ ಇಜ್ಜಿ, ಅಂಚನೆ ಬಾಪ್ತಾದ ಇಜ್ಜಂದೆ ಭುಜರೂಪಿ ಜೋಕುಲು ಎಂಚಿನ ಮಲ್ಪೆರೆ ಸಾಧ್ಯ ಇಜ್ಜಿ. ಪ್ರತಿ ಕಾರ್ಯೋಡು ಸುರುಕು ಬಾಬನ ಸಹಯೋಗ ಉಂಡು. ಓಡೆ ಮುಟ್ಟ ಸ್ಥಾಪನೆದ ಪಾತ್ರ ಉಂಡು ಅಡೆ ಮುಟ್ಟ ಬಾಪ್ತಾದ ಜೋಕುಲ ಪ್ರತಿ ಸಂಕಲ್ಪ ಬೊಕ್ಕ ಸೆಕೆಂಡ್ ಜೊತೆ ಜೊತೆ ಉಲ್ಲೇರು. ಇಂದೆಕಾದ್ ಏಪಲ ಸಹ ಸೇರ್ಪಡೆದ ಪಂಡ ಪರದೆ ಪಾಡೊಂದು ಯೋಗಿಯಾವೊಡ್ಚಿ. ಪ್ರೇಮದ ಸಾಗರನ ಅಲೆಟ್ಟು ತೇಲಾಡ್ಲೆ, ಗುಣಗಾನ ಮಲ್ಪುಲೆ, ಆಂಡ ಬೇನೆ ಬಲ್ಲಿ. ಬಾಬನ ಸ್ನೇಹದ ಪ್ರತ್ಯಕ್ಷ ಸ್ವರೂಪದ ಸೇವೆದ ಸ್ನೇಹಿಯಾಲೆ. ಸ್ಲೋಗನ್: ಅಶರೀರಿ ಸ್ಥಿತಿತ ಅನುಭವ ಬೊಕ್ಕ ಅಭ್ಯಾಸನೇ ನಂಬರ್ ದುಂಬು ಬರ್ಪುನ ಆಧಾರವಾದುಂಡು. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಸ್ ಕೊರ್ಪುನ ಸೇವೆನ್ ಮಲ್ಪುಲೆ. ಪ್ರತಿ ಸಮಯ ಪ್ರತಿ ಆತ್ಮದ ಪ್ರತಿ ಮನಸ್ಸ ಸ್ವತಃ ಶುಭ ಭಾವನೆ ಬೊಕ್ಕ ಶುಭ ಕಾಮನೆದ ಶುದ್ಧ ವೈಬ್ರೇಷನ್ ದಕುಲು ಸ್ವಯಂ ಬೊಕ್ಕ ಬೇತಕ್ಲೆಗ್ಲ ಅನುಭವ ಆವಡ್. ಮನಸ್ಸುರ್ದು ಪ್ರತಿ ಸಮಯ ಸರ್ವ ಆತ್ಮರ ಪ್ರತಿ ಆಶೀರ್ವಾದಲು ಬರೊಂದುಪ್ಪಡು. ಮನಸ್ಸ ಸದಾ ಇಂದುವೆ ಸೇವೆಡ್ ವ್ಯಸ್ತ ಆದುಪ್ಪಡು. ಎಂಚ ವಾಚದ ಸೇವೆಡ್ ವ್ಯಸ್ತ ಆದುಪ್ಪುನೆತ ಅನುಭವವಾದ್ ಬುಡ್ತಾರು. ಒಂಜಿ ವೇಳೆ ಸೇವೆ ತಿಕ್ಕಿಜಿ ಪಂದಿತ್ತಂಡ ನಿಕ್ಲೆನ್ ಖಾಲಿ ಅನುಭವ ಮಲ್ಪರು. ಅಂಚೆನೆ ಪ್ರತಿ ಸಮಯ ವಾಣಿದ ಜೊತೆ ಜೊತೆ ಮನಸ್ಸ ಸೇವೆ ಸ್ವತಃ ಆವೊಂದುಪ್ಪಡು. ಅಚ್ಚಾ, ಓಂ ಶಾಂತಿ.